Sankatahara chaturthi ಹೆಸರೇ ಹೇಳುವಂತೆ ಸಂಕಷ್ಟಗಳನ್ನ ದೂರ ಮಾಡುವ ಈ ಚತುರ್ಥಿ ಗಣೇಶನನ್ನ ಕುರಿತಾಗಿ ಮಾಡುವಂತಹ ವ್ರತ. ಸಂಕಷ್ಟಗಳನ್ನು ಹರಣ ಮಾಡುವ, ಪರಿಹಾರ ಮಾಡುವಂತಹ ವ್ರತವಾಗಿದ್ದು ಸಂಕಷ್ಟ ಚೌತಿ ವ್ರತವನ್ನ, ಸಂಕಷ್ಟ ಗಣಪತಿ ವ್ರತವನ್ನ ಈ ದಿನ ಮಾಡುತ್ತಾರೆ. ಈ ವ್ರತದಲ್ಲಿ ಸಿದ್ಧಿವಿನಾಯಕನನ್ನ ಪೂಜಿಸಲಾಗುತ್ತದೆ. ಪ್ರತಿ ತಿಂಗಳು ಬರುವಂತಹ ಕೃಷ್ಣ ಪಕ್ಷದ ಚತುರ್ಥಿಯ ದಿನ ಈ ವ್ರತವನ್ನ ಭಕ್ತಿ ಶ್ರದ್ಧೆಗಳಿಂದ ಮಾಡಿಕೊಂಡ್ರೆ ಸಾಕು, ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ಇನ್ನು ಮುಖ್ಯವಾಗಿ ಇದು ಅಂಗಾರಕ ಅಂದ್ರೆ ಮಂಗಳವಾರ ಬಂದ್ರೆ ಇನ್ನಷ್ಟು ಪ್ರಶಸ್ತವಾದ ದಿನ ಎಂದು ಹೇಳಲಾಗುತ್ತದೆ. ಇನ್ನು ಮುಖ್ಯವಾಗಿ ಈ ವ್ರತವನ್ನ ಆರಂಭ ಮಾಡುವವರು ಶ್ರಾವಣ ಬಹುಳ ಚತುರ್ಥಿಯ ದಿನ ಆರಂಭ ಮಾಡಿದ್ರೆ ಉತ್ತಮ ಎಂದು ಹೇಳುತ್ತಾರೆ ಹಿರಿಯರು. ಇನ್ನು ಈ ದಿನ ಸೂರ್ಯೋದಯಕ್ಕೂ ಮೊದಲು ಬೆಳಿಗ್ಗೆ ಬೇಗ ಎದ್ದು ಎಳ್ಳನ್ನ ಅರೆದು ಹಾಲು ಅಥವಾ ಎಣ್ಣೆಯಲ್ಲಿ ಬೆರೆಸಿಕೊಂಡು ತಲೆಗೆ ಹಚ್ಚಿ ಮಂಗಳ ಸ್ನಾನ ಮಾಡಿಕೊಳ್ಬೇಕು. ಸಂಕಷ್ಟಹರ ಗಣಪತಿ ವ್ರತವನ್ನ ಮಾಡಿಕೊಳ್ಳುತ್ತಿದ್ದೇನೆಂದು ಸಂಕಲ್ಪ ಮಾಡಿಕೊಂಡು ದಿನವಿಡೀ ಉಪವಾಸ ಇರಬೇಕು. ಇದರಿಂದ ನಿಮ್ಮ ಕಷ್ಟಗಳೆಲ್ಲ ತೀರಿ ಹೋಗಿ ಶುಭ ಲಾಭಗಳು ಉಂಟಾಗುತ್ತವೆ. ಇನ್ನು ಹೀಗೆ ಉಪವಾಸ ಮಾಡುವುದು ಕಷ್ಟವಾದರೆ ಹಾಲು ಹಣ್ಣನ್ನ ಸ್ವೀಕರಿಸಬಹುದು. ಇನ್ನು ಗಣಪತಿ ಪೂಜೆಯನ್ನ ಚಂದ್ರ ಉದಯದ ನಂತರ ಮಾಡಬೇಕು. ಚಂದ್ರನ ಪ್ರಕಾಶದಲ್ಲಿ ಅಂದ್ರೆ ಸಂಜೆ ರಾತ್ರಿ ಚಂದ್ರೋದಯದ ಕಾಲದಲ್ಲಿ ಪೂಜೆಯನ್ನ ಶುರು ಮಾಡ್ಕೊಳ್ಬೇಕು. ಮುಖ್ಯವಾಗಿ ಪೂಜೆ ಮಾಡುವ ವಿಧಾನ ಯಾವ ರೀತಿಯಾಗಿರುತ್ತದಂದ್ರೆ, ನಾವು ಶುಚೀಭೂತರಾಗಿ ಮಾಡುವ ಸ್ಥಳವನ್ನ ಸ್ವಚ್ಛಗೊಳಿಸಿಕೊಳ್ಬೇಕು. ಇದರ ಮೇಲೆ ಅಷ್ಟದಳ ಪದ್ಮದ ರಂಗವಲ್ಲಿಯನ್ನು ಹಾಕೊಂಡು ಒಂದು ಬೆಳ್ಳಿ ತಂಬಿಗೆ ಅಥವಾ ತಾಮ್ರದ ತಂಬಿಗೆಯಲ್ಲಿ ಸ್ವಲ್ಪ ನೀರನ್ನು ಹಾಕಿ ಅದರ ಮೇಲೆ ತೆಂಗಿನಕಾಯಿ ಇಟ್ಟು ಪಕ್ಕದಲ್ಲಿ ವಿಳೆದೆಲೆ ಇಡಬೇಕು. ಆ ಕಲಶವನ್ನ ಅಕ್ಕಿ ಹರಡಿರುವ ತಟ್ಟೆಯ ಮೇಲೆ ಇಟ್ಟು ಆ ತಟ್ಟೆಯನ್ನ ಅಷ್ಟದಳ ರಂಗೋಲಿಯ ಮೇಲೆ ಇಟ್ಟು ಈ ಕಲಶಕ್ಕೆ ಗಣಪತಿಯನ್ನ ಆಹ್ವಾನ ಮಾಡಿಕೊಂಡು ಕಲಶವನ್ನ ಪೂಜಿಸಿಕೊಳ್ಬೇಕು. ಇನ್ನು ಯಥಾನಶಕ್ತಿ ನೈವೇದ್ಯಕ್ಕೆ ತಯಾರಿ ನಡೆಸಿಕೊಳ್ಬೇಕು. ಸಾಧ್ಯವಾದರೆ ಮೋದಕ, ಕರಿಗಡುಬು ಇಲ್ಲ ಬೆಲ್ಲವನ್ನ ಇಟ್ಟುಕೊಳ್ಳಬೇಕು. ಹೀಗೆ ಮುಖ್ಯವಾಗಿ ಮಾಡಬೇಕಾದದ್ದು ಮೋದಕ. ಹತ್ತು ಮೋದಕಗಳನ್ನ ಮಾಡಿಕೊಳ್ಬೇಕು, ಇಲ್ಲವೇ ಹನ್ನೊಂದು ಮೋದಕಗಳನ್ನ ಮಾಡಿಕೊಳ್ಬೇಕು. ಐದು ಮೋದಕಗಳನ್ನ ದಾನವಾಗಿ ಕೊಡಬೇಕು. ಇನ್ನು ಆರು ಮೋದಕಗಳನ್ನ ಪ್ರಸಾದವಾಗಿ ಸ್ವೀಕರಿಸಬೇಕು. ಈ ದಿನ ಗಣಪತಿಯನ್ನ ಭಕ್ತಿ ಶ್ರದ್ಧೆಗಳಿಂದ ಪೂಜಿಸಿಕೊಂಡ್ರೆ ಸಾಕು, ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ದಿನವಿಡೀ ಉಪವಾಸವಿದ್ದು ಬೆನಕ ಬೆನಕ ಏಕದಂತ ಪಚ್ಚೆಕಲ್ಲು ಪಾಣಿಪೀಠ ಒಪ್ಪುವ ವಿಘ್ನೇಶ್ವರನಿಗೆ ಇಪ್ಪತ್ತೊಂದು ನಮಸ್ಕಾರಗಳು ಅಂದುಕೊಳ್ಳುತ್ತಾ ಪ್ರಾರ್ಥಿಸಿಕೊಳ್ಳಬೇಕು. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ ಎಂದು ಪ್ರಾರ್ಥಿಸಿಕೊಳ್ಳುತ್ತಾ ಯಥಾನಶಕ್ತಿ ಈ ಮಂತ್ರವನ್ನ ಪಠಿಸಿಕೊಳ್ಳಬೇಕು. ಸಾಧ್ಯವಾದರೆ ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ, ಇಲ್ಲವೇ ಐವತ್ತೊಂದು ಬಾರಿ, ಇಲ್ಲವೇ ನೂರ ಎಂಟು ಬಾರಿ, ಹೀಗೆ ಯಥಾನಶಕ್ತಿ ಈ ಮಂತ್ರವನ್ನ ಈ ಸಂಕಷ್ಟಹರ ಚತುರ್ಥಿಯ ದಿನ ಪ್ರಾರ್ಥಿಸಿಕೊಂಡ್ರೆ ಸಾಕು, ಇಷ್ಟಾರ್ಥಗಳು ಸಿದ್ಧಿ ಆಗಿ ವಿಘ್ನೇಶ್ವರನ ಸಂಪೂರ್ಣ ಕೃಪೆಯಿಂದ ಮನೆಯಲ್ಲಿ ಶುಭ ಕಾರ್ಯಗಳು, ಮಂಗಳ ಕಾರ್ಯಗಳು ಜರುಗುತ್ತವೆ, ಇಷ್ಟಾರ್ಥಗಳು ಸಿದ್ಧಿಸುತ್ತವೆ, ಭೋಗಭಾಗ್ಯಗಳು ಒದಗುತ್ತವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.